ಸಾಯಿರಾಮ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಳೆದ ಎಷ್ಟೋ ಕಹಿ ಘಟನೆಗಳನ್ನು, ನೋವುಗಳನ್ನು ಎಲ್ಲವನ್ನು ಹಿಂದೆ ಹಾಕಿ ಎರಡು ಸಾವಿರದ ಇಪ್ಪತ್ತಾರನ್ನು ಹೊಸತಾಗಿ ಸ್ಟಾರ್ಟ್ ಮಾಡೋಣ. ಸೆಲ್ಫ್ ಲವ್ನ ಜಾಸ್ತಿ ಮಾಡ್ಕೊಳ್ಳೋಣ. ನಾನು ಜಾಸ್ತಿ ಮಾಡ್ಕೋತೀನಿ, ನೀವು ಜಾಸ್ತಿ ಮಾಡ್ಕೊಳ್ಳಿ. ಯಾರು ಏನೇ ಹೇಳಲಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ನಮ್ಮನ್ನು ಪ್ರೀತಿ ಮಾಡ್ಕೊಳ್ಳೋಣ. ನಮ್ಮನ್ನು ನಾವು ಎಷ್ಟು ಖುಷಿಯಾಗಿ ಇಟ್ಕೊಳ್ಳೋಕ್ಕಾಗತ್ತೆ ಅಷ್ಟು ಖುಷಿಯಾಗಿ ಇಟ್ಕೊಳ್ಳೋಣ. ನಮ್ಮ ಖುಷಿಯ ಸೋರ್ಸ್ ಕೇವಲ ಭಗವಂತ ಮಾತ್ರ, ಬೇರೆ ಯಾರೂ ಅಲ್ಲ ಫ್ರೆಂಡ್ಸ್. ಅದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಳೋಣ. ಯಾರು ಏನೇ ಹೇಳಲಿ, ಯಾವುದೇ ಥರ ಸಿಚುವೇಶನ್ಸ್ ಬರಲಿ, ನಮ್ಮ ಮನಸ್ಸಲ್ಲಿ ಒಂದೇ ಇಟ್ಕೊಳ್ಳೋಣ, ದೇವರೇ ನೀನು ನನ್ನ ಜೊತೆಗಿದ್ದಿ, ನಾನು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಇದು ಒಂದೇ ನಮ್ಮ ಮಂತ್ರ ಆಗಿರಲಿ. ತುಂಬ ಸುಲಭವಾದ ಮಂತ್ರ. ಇದಕ್ಕೆ ಯಾವ ಸಂಸ್ಕೃತ ಕಲಿಯೋದು ಬೇಡ, ಯಾವ ಗುರುಗಳ ಹಿಂದೆ ಹೋಗುವಂಥದ್ದು ಬೇಡ ಅಲ್ಲ. ನನ್ನನ್ನು ನಾನು ಇಷ್ಟ ಮಾಡ್ತೀನಿ, ನನ್ನ ದೇವರನ್ನು ನಾನು ಇಷ್ಟ ಮಾಡ್ತೀನಿ, ದೇವರೇ ನನ್ನ ಸೋರ್ಸು, ಸಾಕು. ನಮ್ಮ ಜೀವನಕ್ಕೆ ಬೇಕಾದಷ್ಟು ಆಗೋಯ್ತು ಇಷ್ಟು ಮಾಡ್ಕೊಂಡ್ರೆ. ಸ್ವಲ್ಪ ಧ್ಯಾನ, ಸ್ವಲ್ಪ ಆಧ್ಯಾತ್ಮ, ನಮ್ಮ ಪ್ರಕೃತಿ, ಸೂರ್ಯ, ಗಿಡ ಮರ, ನಮ್ಮ ಸರೌಂಡಿಂಗ್ಸ್, ನಮ್ಮ ಆರೋಗ್ಯ, ಇವೆಲ್ಲ ನಮ್ಮ ಖುಷಿಗಳಲ್ಲಿ ಬರ್ತವೆ. ಅದನ್ನು ಬಿಟ್ಟು ಬೇರೆ ಯಾವುದು ಕೂಡ ಖುಷಿಯನ್ನು ಪರ್ಮನೆಂಟಾಗಿ ನಮಗೆ ಕೊಡೋದಿಲ್ಲ ಅಲ್ವಾ? ಹಾಗಾಗಿ ಇವತ್ತಿಂದ ನಮ್ಮ ಖುಷಿ ಬಗ್ಗೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಟ್ಕೊಳ್ಳೋಣ. ಸಾಧ್ಯವಾದಲ್ಲಿ ಸ್ವಲ್ಪ ಪ್ರಾಣಿಗಳ ಬಗ್ಗೆ ಪ್ರೀತಿ, ಒಲವು, ಯಾರಾದರೂ ಕಷ್ಟದಲ್ಲಿರೋರಿಗೋಸ್ಕರ ಸ್ವಲ್ಪ ಸಹಾಯ, ಸ್ವಲ್ಪ ಗಿಡ ಮರಗಳ ಬಗ್ಗೆ ಧ್ಯಾನ, if possible ನಮ್ಮ ಮನೆಯಲ್ಲೇ ಒಂದು ಸಣ್ಣ ಗಾರ್ಡನ್, ಇವೆಲ್ಲ ಸೆಲ್ಫ್ ಲವ್ಗೆ ತುಂಬ ಇಂಪಾರ್ಟೆಂಟ್. ನಾವು ಅನ್ಕೋತೀವಿ ನಾವೇನೋ ಬೇರೆ ಮಾಡೋದ್ರಿಂದ, ಬೇರೆಯವ್ರಿಗೆ ಹೆಲ್ಪ್ ಮಾಡೋದ್ರಿಂದ ಅವರಿಗೇನು ಉಪಯೋಗ ಆಗ್ತಾಯಿದೆ ಅಂತ. ಆ್ಯಕ್ಚುಲಿ ಅದು ಹಾಗಲ್ಲ ಫ್ರೆಂಡ್ಸ್. ನಾವು ಬೇರೆಯವರಿಗೆ ಹೆಲ್ಪ್ ಮಾಡಿದಾಗ ನಮಗೆ ತುಂಬ ಖುಷಿ ಸಿಕ್ಕುತ್ತೆ. ಅಬ್ಸರ್ವ್ ಮಾಡಿ ನೀವೇ ಬೇಕಾದರೆ. ಒಬ್ಬರೇ ತಿನ್ನೋಕ್ಕಿಂತ ಬೇರೆ ಯಾರನ್ನಾದರೂ ಕರೆದು ಅವರಿಗೊಂದು ಸ್ವಲ್ಪ ಕೊಟ್ಟು ಅವರೊಟ್ಟಿಗೆ ನಾವು ಮಿಂಗಲ್ ಆದಾಗ ಆ ಖುಷಿನೇ ಬೇರೆ. ಅದರ ಅರ್ಥ ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗ್ತಿದ್ದೀವಿ ಅಂತಲ್ಲ, ನಮ್ಮ ಖುಷಿಗೋಸ್ಕರ ಇವುಗಳನ್ನೆಲ್ಲ ಮಾಡ್ಕೊಳ್ಳುವಂಥದ್ದು. ಆ್ಯಕ್ಚುಲಿ ನಮಗದು ಗೊತ್ತಿರಲ್ಲ ಅಷ್ಟೇ. ಪಾಟಲ್ಲಿ ಸಣ್ಣದೊಂದು ಬೀಜ ಹಾಕಿ ಅಥವಾ ಸಣ್ಣದೊಂದು ಗಿಡ ನೆಟ್ಟಾಗಲೂ ಅದರಲ್ಲಿ ಒಂದೊಂದು ಚಿಗುರು ಬಂದಾಗಲೂ ಕೊಡುವಂಥ ಖುಷಿ ಇದೆಯಲ್ಲ, ಆ ಚಿಗುರು ಅದನ್ನು ಬೇರೆ ಯಾವ ದುಡ್ಡು ಕೊಟ್ಟು ಕೂಡ ನಮಗೆ ಕೊಂಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆ ಒಂದೊಂದು ಚಿಗುರೊಟ್ಟಿಗೆ ನಮ್ಮ ಮನಸ್ಸು ಎಷ್ಟು ಪ್ರಫುಲ್ಲವಾಗ್ತಿರುತ್ತೆ ಗೊತ್ತಾ? ಇವುಗಳೆಲ್ಲ ಸೆಲ್ಫ್ ಲವಲ್ಲೇ ಬರ್ತವೆ. ಯಾರೋಗೋಸ್ಕರ ಯಾರಿಗೇನೋ ಮಾಡಿ ಅವರಿಂದ ನಾವು ಸಬಾಷ್ ತಗೋಬೇಕು ಅನ್ನುವಂಥದ್ದು ಇದರಲ್ಲೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಸೆಲ್ಫ್ ಲವ್ ತುಂಬ ಇಂಪಾರ್ಟೆಂಟು. ನಮ್ಮ ಹೆಲ್ತ್ ಹೆಲ್ತ್ ಇಲ್ಲದೆ ಏನೂ ಕೂಡ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಎಷ್ಟೇ ಇರಲಿ, ಜನರು ನಿಮ್ಮ ಹತ್ರ ಎಷ್ಟೇ ಜನ ಬರಲಿ, ನಿಮ್ಗೆ ಎಷ್ಟೇ ಗೌರವ ಇರಲಿ, ಹೆಲ್ತ್ ಇಲ್ಲ ಅಂದರೆ ಯಾವುದನ್ನೂ ಎಂಜಾಯ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸೆಲ್ಫ್ ಕೇರಲ್ಲಿ ಹೆಲ್ತ್ ಅನ್ನುವಂಥದ್ದು ಮೇಜರ್ ಥಿಂಗ್. ಹೆಲ್ತನ್ನು ತುಂಬ ಚೆನ್ನಾಗಿಟ್ಕೊಳ್ಳಿ ಈ ವರ್ಷ. ಇವತ್ತು ಒಂದನೇ ತಾರೀಕಿಂದನೇ ಡಿಸೈಡ್ ಮಾಡಿಬಿಡಿ, ನನ್ನ ಹೆಲ್ತ್ಗೋಸ್ಕರ ನಾನು ಏನೇನು ಮಾಡ್ಕೋಬಹುದು ಅಂತ. ಸಣ್ಣ ಪುಟ್ಟವು ನಿಮ್ಮ ನಿಮ್ಮ ರಿಕ್ವೈರ್ಮೆಂಟ್ ಮೇಲಿರುತ್ತದು. ನಿಮ್ಮಲ್ಲಿ ಯಾವ ಪಾರ್ಟಲ್ಲಿ ಪ್ರಾಬ್ಲಮ್ ಇದೆ ಅದರೊಟ್ಟಿಗೆ ಮಾತಾಡಿ, ಆ ಪ್ರಾಬ್ಲಮ್ನ ಡಿನೇ ಮಾಡಬೇಡಿ, ಎಕ್ಸೆಪ್ಟ್ ಮಾಡಿ. ಏನಾದರೂ ತೊಂದರೆ ಇದೆ ಅಂದರೆ ಇದ್ದೇ ಇರುತ್ತೆ. ಆರೋಗ್ಯ ಅನ್ನುವಂಥದ್ದು ಒಂದೇ ಥರ ಇರೋದೇ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರಿಗೂ ಸಣ್ಣ ಪುಟ್ಟದ್ದು, ಕೆಲವರಿಗೆ ದೊಡ್ಡದು ಪ್ರಾಬ್ಲಮ್ಗಳಂತೂ ಇದ್ದೇ ಇರುತ್ತೆ. ಒಂದೇ ಥರ ಲೀನಿಯರ್ ಆಗಿ ಲೈಫ್ ಇರೋದೇ ಇಲ್ಲ. ನನ್ನ ಹತ್ರ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಅದು ನಿಮಗೆ ನೀವು ಹೇಳ್ಕೊಳ್ಳುತ್ತಿರುವಂತಹ ಸುಳ್ಳು ಅಷ್ಟೇ. ಪ್ರಾಕ್ಟಿಕಲಾಗಿ ಅದ್ರ ಕಡೆ ವರ್ಕ್ ಮಾಡಿ. ನಾನೇನು ಮಾಡಬೇಕು, ಅದಕ್ಕೆ ಡಾಕ್ಟ್ರ್ ಹತ್ರ ಹೋಗಬೇಕಾ, ಇಲ್ಲ ನ್ಯಾಚುರಲಾಗಿ ಏನಾದರೂ ಟ್ರೀಟ್ಮೆಂಟ್ ತಗೋಬಹುದಾ, ಎಲ್ಲದನ್ನು ಯೋಚನೆ ಮಾಡಿ, ಜರ್ನಲಿಂಗ್ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ಸ್ಗಳಿದ್ದಾವೆ ಅಂತ. ಇನ್ನೂ ಕ್ಲಾರಿಟಿ ನಿಮಗೆ ಸಿಕ್ಕುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ತುಂಬ ಹಕ್ಕಿಗಳು ಕೂಗ್ತಾ ಇದ್ದಾವೆ. ಸೌಂಡ್ ಹಾಕ್ತೀನಿ. ಕೇಳಿಸ್ತಲ್ಲ ನೋಡಿ, ಇವೆಲ್ಲ ನೇಚರು ನಮ್ಮೊಟ್ಟಿಗೆ ಮಾತಾಡ್ತಿರೋದು. ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, that is the blessing. ಅದೊಂದು ದೇವ್ರ ಫಾರ್ಮಲ್ಲಿ ಹಕ್ಕಿಗಳು ಬಂದು ಮಾತಾಡ್ತಾ ಇರೋದು ಫ್ರೆಂಡ್ಸ್. ಇದನ್ನು ನಾವು ಅಬ್ಸರ್ವ್ ಮಾಡಬೇಕಷ್ಟೇ. ಆ್ಯಕ್ಚುಲಿ ಎಲ್ಲರೊಟ್ಟಿಗೂ ಇದಾಗತ್ತೆ. ಕೆಲವೊಬ್ಬರು ಇದನ್ನು ಕಂಡು ಹಿಡ್ಕೋತಾರೆ, ಕೆಲವೊಬ್ಬರಿಗೆ ಗೊತ್ತಾಗಲ್ಲ ಅಷ್ಟೇ. ಯಾಕಂದರೆ ಪ್ರಾಕ್ಟಿಕಲ್ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಇವುಗಳನ್ನೆಲ್ಲ ಡಿಕೋಡ್ ಮಾಡೋ ಕೆಪಾಸಿಟಿ ಎಲ್ಲರಲ್ಲೂ ಇರಲ್ಲ. ಹಾಗೆ ಅವ್ರ ಪರಿಸ್ಥಿತಿಗಳು ಅದೇ ಥರ ಇರ್ತವೆ. ಬಟ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಇವೆಲ್ಲವೂ ಕೂಡ ನಿಮ್ಮೊಟ್ಟಿಗೂ ಆಗಲಿ. ನೀವು ತುಂಬ ಕಾಮಾಗಿ, ನಾನು ಕೂಡ ಕಾಮಾಗೋಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ. ಎಲ್ಲರೂ ಒಟ್ಟಿಗೆ ಮುಂದುವರಿಯೋಣ.
ಎಳನೀರು ಕುಡಿಯುವಂಥದ್ದು, ಜ್ಯೂಸ್ ಕುಡಿಯುವಂಥದ್ದು, ಹೆಲ್ದಿ ಫುಡ್ ತಗೊಳ್ಳುವಂಥದ್ದು, ರಿಕ್ವೈರ್ಡ್ ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ಳುವಂಥದ್ದು, ನೇಚರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಸಂಬಂಧಗಳನ್ನು ಸುಧಾರಿಸಿಕೊಳ್ಳುವಂಥದ್ದು. ಹೌದು, ಇದು ತುಂಬ ಇಂಪಾರ್ಟೆಂಟ್. ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೇಬೇಕು. ಯಾಕಂದರೆ ನಾವೆಷ್ಟು ಸೆಲ್ಫ್ ಲವ್ ಮಾಡ್ತೀವಿ ಎಲ್ಲ ಸರಿ, ಸೆಲ್ಫ್ ಲವಲ್ಲಿ ಸಂಬಂಧಗಳು ಬರ್ತವೆ. ಅಟ್ಯಾಚ್ಮೆಂಟ್ ವಿತ್ ಡಿಟ್ಯಾಚ್ಮೆಂಟ್ ಅಂತಾರಲ್ಲ, ಅದನ್ನು ನಾವು ತುಂಬ ಪ್ರಾಕ್ಟೀಸ್ ಮಾಡಬೇಕು ಈ ವರ್ಷ. ಈ ಬಗ್ಗೆ ನಾನು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ ಗೌರವಿಸಿ ವಿತ್ ಬೌಂಡ್ರೀಸ್. ಅದನ್ನು ಕೂಡ ನೆನಪಿಟ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಯಾರು ಚೆನ್ನಾಗಿ ಅನ್ನಿಸ್ತಾರೆ, ನಿಮಗೆ ಯಾರು ಗೌರವ ಕೊಡ್ತಾರೆ, ನಿಮಗೆ ಯಾರು ಟೈಮ್ ಕೊಡ್ತಾರೆ, ಅಂಥವ್ರೊಟ್ಟಿಗೆ ಮಾತ್ರ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮನ್ನು ಹರ್ಟ್ ಮಾಡೋರು, ಇಗ್ನೋರ್ ಮಾಡುವವರು, ಇಂಥವ್ರನ್ನೆಲ್ಲ ದೂರನೇ ಇಟ್ಬಿಡಿ. ಇದು ಸೆಲ್ಫ್ ಲವ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇವರು ನಿಮ್ಮ ಎನರ್ಜಿನ ತುಂಬ ಡ್ರೈನ್ ಮಾಡ್ತಾರೆ. ಸೊ ನಿಮಗೆ ಯಾರಾದರೂ ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂದರೆ ಅಂಥ ಜಾಗದಲ್ಲಿ ಹೋಗಬೇಡಿ. ಏನೋ ಅವ್ರನ್ನ ತಿದ್ದುಬಿಡ್ತೀವಿ, ಸರಿ ಮಾಡಿಬಿಡ್ತೀವಿ, ಇವೆಲ್ಲ ಭ್ರಮೆ ಫ್ರೆಂಡ್ಸ್ ಅಷ್ಟೇ. ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ, ನಮ್ಮ ಎನರ್ಜಿ ವೇಸ್ಟ್ ಆಗ್ತಾ ಇರುತ್ತೆ, ನಮ್ಮ ಹೆಲ್ತ್ ಕೂಡ ಅದರೊಟ್ಟಿಗೆ ಹೋಗ್ತಾ ಇರುತ್ತೆ. ನಾಳೆ ನೀವು ಹುಷಾರಿಲ್ಲದೆ ಹಾಸಿಗೆಗೆ ಬಿದ್ದರೆ ಯಾರಾದರೂ ನಿಮ್ಮನ್ನ ನೋಡ್ತಾರಾ? ಇಲ್ಲ, ನಮ್ಮನ್ನೇ ತಗೊಳ್ಳಿ. ಇವಾಗ ನಮ್ಮ ತಂದೆ ತಾಯಿನೇ ತೀರಾ ಕೈಕಾಲು ಸೋತಿದ್ದಾರೆ, ಸೈಡಿಗಾಗಿದ್ದಾರೆ ಅಂದರೆ ಒಂದಷ್ಟು ದಿನ ನಾವು ನೋಡ್ಬೋದು ಅಷ್ಟೇ ಅಲ್ವಾ? ಆಟೋಮೆಟಿಕಲಿ ಆ ಪ್ರೀತಿ ಅನ್ನೋದು ಆವಾಗ ಕಡಿಮೆ ಆಗುತ್ತೆ. ಯಾರೇ ಆಗಿರ್ಬೋದು, ಇದರಲ್ಲಿ ಯಾರೂ ಹೊರತಿಲ್ಲ, ನಾವು ಅಷ್ಟೇ, ನೀವು ಅಷ್ಟೇ. ಹಾಗಾಗಿ ಎಲ್ಲಿ ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು ಫ್ರೆಂಡ್ಸ್. ಅತಿಯಾಗಿ ಮಾಡೋದು ಎಲ್ಲೂ ಕೂಡ ಒಳ್ಳೆಯದಲ್ಲ. ಬಂದಿರೋದು ಒಬ್ಬರೇ, ಹೋಗುವಾಗ ಕೂಡ ಒಬ್ಬರೇ ಅನ್ನೋದನ್ನು ನೆನ್ಪಿಟ್ಕೋಬೇಕು. ಇವನ್ ಪೇರೆಂಟ್ಸ್ ಆದರೂ ಅಷ್ಟೇ ಅಲ್ವಾ? ಪ್ರೀತಿ ಮಾಡಲೇಬಾರ್ದು ಅಂತ ಅಲ್ಲ, ಆದರೆ ಒಂದು ಲಿಮಿಟ್ ಅನ್ನೋದು ಇರಲೇಬೇಕು. ಈಗಿರುವ ಪ್ರೀತಿ ಒಂದು ನಾಲ್ಕೈದು ವರ್ಷ ಆದ್ರ ಮೇಲೂ ಹಾಗೇ ಇರುತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಅದು ಮಕ್ಕಳೊಟ್ಟಿಗೆ ಆಗಲಿ, ತಂದೆ ತಾಯಿಯೊಟ್ಟಿಗೆ ಆಗಲಿ, ಗಂಡನೊಟ್ಟಿಗೆ ಆಗಲಿ, ಪ್ರಿಯಕರನೊಟ್ಟಿಗಾಗಲಿ, ಯಾರೊಟ್ಟಿಗಾದರೂ ಅಷ್ಟೇ. ನಮ್ಮಕ್ಕಿಂತ ದೊಡ್ಡದು ಯಾರೂ ಅಲ್ಲ. ಮೊದಲು ನಮಗೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಟ್ಕೋಬೇಕು, ನೆಕ್ಸ್ಟ್ ಬೇರೆಯವರು. ನಿಮಗೆ ಹಾರ್ಶ್ ಅನಿಸ್ಬೋದು ಇದನ್ನೆಲ್ಲ ಕೇಳಿದಾಗ, ಬಟ್ ಇದು ಆ್ಯಕ್ಚುಲಿ ಫ್ಯಾಕ್ಟ್. ಇದನ್ನು ನಾವು ಎಕ್ಸೆಪ್ಟ್ ಮಾಡ್ಕೊಂಡಿದ್ದಷ್ಟು ನಾವು ಬೇಗ ಬೇಗ ರಿಕವರ್ ಆಗ್ತೀವಿ.
ನಾವು ನಮ್ಮಷ್ಟಕ್ಕೆ ನಾವು ಖುಷಿಯಾಗಿರೋದನ್ನು ಕಲಿತೀವಿ. ಯಾವಾಗ ನಮ್ಮ ಖುಷಿ ನಾವು ಬೇರೆಯವ್ರ ಹತ್ರ ಹುಡುಕ್ತೀವಿ, ನಾವು ಯಾವತ್ತೂ ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ದಂಗೆ ಒಂದಷ್ಟು ವರ್ಷದಲ್ಲಿ ಎಲ್ಲ ಕೂಡ ಬದಲಾಗುತ್ತೆ. ನಿಮ್ಮ ಮಕ್ಕಳನ್ನೇ ನೀವು ಅಬ್ಸರ್ವ್ ಮಾಡಿ. ಎಷ್ಟೋ ಜನ ಹೇಳ್ತೀರಲ್ವ, ಮದುವೆ ಆದ್ರ ಮೇಲೆ ಬದಲಾದರು, ನಮ್ಮ ಅಣ್ಣ ಬದಲಾದರು, ಹಾಗೆ ಹೀಗೆ. Actually that is not the fact. ಅವರ ಪರಿಸ್ಥಿತಿಗಳು ಆ ಥರ ಇರ್ತವೆ, ಅವರ ಪ್ರಿಯಾರಿಟೀಸ್ ಚೇಂಜ್ ಆಗುತ್ತೆ, ಪ್ರೀತಿ ಅನ್ನೋದು ಶೇರ್ ಆಗುತ್ತೆ. ಹಾಗಾಗಿ ಇವುಗಳಿಗೆಲ್ಲ ನಾವು ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋ ಬದಲು ಸೆಲ್ಫ್ ಲವ್ ಅನ್ನೋದನ್ನು ಫಸ್ಟ್ ಪ್ರಿಯಾರಿಟೈಸ್ ಮಾಡೋಣ. ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಳೋಣ. ನಾನು ಹೇಗೆ ದುಡಿಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಪ್ರತಿಯೊಬ್ಬರೂ ಕೂಡ ಇಂಡಿಪೆಂಡೆಂಟ್ ಆಗಿರಬೇಕು, ಎಸ್ಪೆಷಲಿ ಲೇಡೀಸ್. ಜೆಂಟ್ಸ್ ಕೂಡ ಹಾಗೆ. ಯಾಕಂದರೆ gents is a provider, man is a provider. ದುಡಿಲಿಲ್ಲ ಅಂದರೆ ಹೆಂಡ್ತಿನೂ ಬೆಲೆ ಕೊಡಲ್ಲ. ನಿಜ ಹೇಳ್ತಾ ಇದ್ದೀನಿ, ಯಾರೂ ಬೆಲೆ ಕೊಡಲ್ಲ. ಹಾಗೆ ಹೆಂಗಸರು ಕೂಡ ಹಾಗೆ, ಗಂಡ ದುಡಿತಿದ್ದಾನೆ ಅಂತ ಡಿಪೆಂಡ್ ಆಗೋದ್ರಲ್ಲಿ ಅರ್ಥನೇ ಇಲ್ಲ. ನೀವೇ ದುಡಿಬೇಕು. ಏನಾಗುತ್ತೆ ಅದನ್ನು ಮಾಡಿ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿ. ಎಷ್ಟು ಖುಷಿ ಸಿಕ್ಕುತ್ತೆ ನೋಡಿ ನಿಮ್ಮದು ಓನ್ ದುಡ್ಡು ಅಂದಾಗ. ಹಾಗಾಗಿ ಈ ವರ್ಷನ ಕಂಪ್ಲೀಟಾಗಿ ನಿಮಗೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದ ಮೂಲಕ. ಹೊಸ ವರ್ಷ ನಿಮ್ಮ ಎಲ್ಲರಿಗೂ ತುಂಬ ಖುಷಿಯನ್ನು ತಂದು ಕೊಡಲಿ. ನಿಮ್ಮೊಳಗೆ ನೀವು ಖುಷಿಯಾಗಿರಿ, ನಿಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಖುಷಿನ ಪ್ರಿಯಾರಿಟೈಸ್ ಮಾಡ್ಕೊಳ್ಳಿ, ನಿಮ್ಮೊಳಗೆ ನೀವು ಇಳೀರಿ, ಆಟೋಮೆಟಿಕ್ಕಾಗಿ ಎಲ್ಲ ಖುಷಿನೂ ಸಿಕ್ಕುತ್ತೆ. ಬೇರೆ ಕಡೆ ನೋಡಬೇಡಿ, ಆಚೆ ತಿರುಗಬೇಡಿ, ಈಚೆ ತಿರುಗಬೇಡಿ, ನಿಮ್ಮೊಳಗೆ ನೀವು ಇಳೀರಿ. ಒಂದು ಸಲ ಹೀಗೆ ಮಾಡಿ ನೋಡಿ, ಒಂದು ವಾರ ಪ್ರಾಕ್ಟೀಸ್ ಮಾಡಿ, ಎಷ್ಟು ಶಾಂತವಾಗಿರ್ತೀರಿ ನಿಮಗೆ ಗೊತ್ತಾಗುತ್ತೆ ಆವಾಗ ನೀವು. ಹೀಗೆ ಇನ್ನೊಂದಷ್ಟು ಮಾತುಗಳನ್ನು ಆಡೋಣ, ಒಂದಷ್ಟು ಆಧ್ಯಾತ್ಮಿಕ ಚಿಂತನೆಗಳನ್ನು ಮಾಡೋಣ, ಮೆಡಿಟೇಷನ್ಗಳನ್ನು ಮಾಡೋಣ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೊಸ ಹೊಸ ವಿಷಯಗಳೊಟ್ಟಿಗೆ ಮತ್ತೆ ಬರುವ ಪ್ರಯತ್ನ ಮಾಡ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್. ಸರ್ವೇ ಜನ ಸುಖಿನೋ ಭವಂತು. ಪೀಸ್.